ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಕೆಲವರ ಪ್ರಶ್ನೆ, ಮನೆಯಲ್ಲಿ ತುಂಬ ಜಗಳಗಳು ಆಗ್ತಾ ಇದ್ದಾವೆ, ಸುಮ್ಮ ಸುಮ್ಮನೆ ಚಿಕ್ಕ ಪುಟ್ಟ ಮಾತಿಗೆ ಜಗಳ ಜಗಳಗಳು ಬರುತ್ತೆ, ಮಕ್ಕಳು ಮಾತು ಕೇಳಲ್ಲ, ಗಂಡ ಮಾತು ಕೇಳಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ನಾವು ಎಷ್ಟೇ ಶಾಂತವಾಗಿ ಇರಬೇಕು ಅಂದ್ಕೊಂಡ್ರು ಏನಾದರೂ ಒಂದು ಸಣ್ಣ ಪುಟ್ಟ ಮಾತಿನಿಂದ ಜಗಳ ಶುರು ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ನಮ್ಮ ಶರೀರದ ಒಳಗಡೆ ಏನಾಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ನಾವು ಎಷ್ಟೇ ಚೆನ್ನಾಗಿರೋದು ಊಟ ತಿಂದರೂ ಎನರ್ಜಿ ಕಮ್ಮಿ ಆಗ್ತಾ ಇದೆ ಶರೀರದಲ್ಲಿ. ಆರೋಗ್ಯದ ಸಮಸ್ಯೆ ತುಂಬ ಇದೆ. ಹಾಸ್ಪಿಟ್ಲ್ಗೆ ಹೋಗ್ತೀವಿ, ತೋರಿಸ್ತೀವಿ, ಒಂದು ಎರಡು ದಿನದ ಮಟ್ಟಿಗೆ ಆರಾಮ್ ಅನಿಸುತ್ತೆ, ಆಮೇಲೆ ಮತ್ತೆ ಅದೇ ಗೋಳು. ಆಮೇಲೆ ಅಂಗಡಿಗಳಲ್ಲಿ ನಮಗೆ ಇವಾಗ ಶಾಪ್ ಇರುತ್ತೆ ನೋಡಿ, ಅವ್ರದ್ದು ಶಾಪಲ್ಲಿ ದುಡ್ಡಿನ ಸಮಸ್ಯೆ. ಎಷ್ಟೇ ನಾವು ವ್ಯಾಪಾರ ಚೆನ್ನಾಗಿ ಮಾಡಿದ್ರೂ ದುಡ್ಡು ಕೂಡ್ಕೋತಿಲ್ಲ, ಹಣಕಾಸಿನ ತೊಂದರೆ ಆಗ್ತಾಯಿದೆ. ಆಮೇಲೆ ಮಕ್ಕಳದು ಮದುವೆ ಸೆಟ್ ಆಗ್ತಾಯಿಲ್ಲ. ಮಕ್ಕಳು ತಮ್ಮ ನಮ್ಗೆ ಹುಟ್ಟಿರೋ ಮಕ್ಕಳು ನಮಗೆ ಎದುರು ವಾದಿಸ್ತಾರೆ. ಒಂದೊಂದು ಸತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂತೂ ನಮಗೆ ಹೊಡೆಯೋದಕ್ಕೆ ಬಂದುಬಿಡ್ತಾರೆ. ಹೊಡೆಯೋ ಥರ ಅಷ್ಟೊಂದು ಒಂಥರ ವಿಚಿತ್ರ ವಿಕಾರವಾಗಿರುತ್ತೆ ಅವ್ರ ಮುಖ, ವಿಚಿತ್ರವಾಗಿರುತ್ತೆ ಅಂತ ಹೇಳ್ತಾರೆ. ಇನ್ನೂ ಜಾಸ್ತಿ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ, ಕಲಹಗಳು, ಜಗಳಗಳು, ಮತ್ತು ಗಂಡ ಹೆಂಡ್ತಿರು ಎಷ್ಟು ಚೆನ್ನಾಗಿರಬೇಕು ಅನ್ಕೋತಾರೆ, ಆದರೆ ಜಗಳಗಳು ಬರ್ತಾ ಇರುತ್ತೆ. ಓಕೆ, ಇಂಥದ್ದೇನಾದರೂ ನಿಮ್ಮ ಮನೇಲಿ ನಡೀತಾ ಇದ್ದರೆ, ಯಾಕಂದರೆ ಕೆಲವು ಹೆಣ್ಮಕ್ಳು, ತುಂಬ ಹೆಣ್ಮಕ್ಳು ಈ ಥರ ಒಂದು ವಿಡಿಯೋ ಹಾಕಿ ಮೇಡಮ್, ಈ ಥರ ಆಗ್ತಾಯಿದೆ ಮನೇಲಿ, ಈ ಥರ ನಮಗೆ ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ, ನನ್ನ ಗಂಡನ ಜೊತೆ ನಾನು ಎಷ್ಟು ಚೆನ್ನಾಗಿರಬೇಕು ಅಂತ ಒನ್ ಮಂತ್ ನಾನು ಚೆನ್ನಾಗಿರ್ತೀನಿ, ಯಾವಾಗ ಹುಣ್ಣಿಮೆ ಅಮಾವಾಸ್ಯೆ ಬರುತ್ತೆ ಆಗ ನಾನು ಏನು ಮಾಡಿರಲ್ಲ, ಚಿಕ್ಕ ಪುಟ್ಟ ಮಾತಿಗೆ ಭಯಂಕರವಾಗಿ ಬಿಡ್ತಾರೆ ನಮ್ಮ ಮನೆಯವರು. ನನ್ನ ಗಂಡ ತುಂಬ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡ್ತಾರೆ ಅಂತ ಹೇಳ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ನಾನಿವತ್ತು ವಿಡಿಯೋ ಮಾಡಬೇಕು ಅಂತ ನಾನು ಮಾಡ್ತಾಯಿದ್ದೀನಿ. ನೋಡಿ, ನೀವು ನಿಮ್ಮ ಮನೆಯಲ್ಲೇ ನೀವು ಇದಕ್ಕೋಸ್ಕರ ನನಗೇನು ಕಾಲ್ ಮಾಡಬೇಕಾಗಿಲ್ಲ, ಪರಿಹಾರ ಕೇಳಬೇಕಾಗಿಲ್ಲ. ನೀವೇ ನಿಮ್ಮ ಮನೆಯಲ್ಲೇ ನೀವು ಯಾವ ರೀತಿ ಮಾಡಬೇಕು, ಮನೇಲಂದರೆ ದೇವ್ರ ಗುಡಿಗೆ ಹೋಗ್ಬೇಕು ನೀವು. ಓಕೆ, ಸೋಮವಾರ ದಿನ ನಿಮ್ಮದು ಯಾವುದೇ, ನೀವು ಯಾವ ದೇವರನ್ನ ನಂಬ್ತೀರಾ ನಂಬಿ, ಆ ನಿಮ್ಮ ಮನೆ ದೇವ್ರಿಗೆ ನೀವು ನಿಮ್ಮ ಮನೆ ದೇವ್ರದ ವಾರ ಯಾವತ್ತಿರುತ್ತೆ ಅವತ್ತು ನಿಮ್ಮ ಮನೆ ದೇವ್ರಿಗೆ ಹೋಗ್ತಾ ಇರಿ. ಅಲ್ಲಿ ಅರ್ಧ ಗಂಟೆ ಅಥವಾ ಹದಿನೈದು ನಿಮಿಷ, ಒನ್ ಅವರ್. ಓಕೆ, ಎಷ್ಟೊತ್ತು ಜಾಸ್ತಿ ಕುತ್ಕೋತೀರೋ ಅಷ್ಟು ಒಳ್ಳೆಯದು. ಆ ವಾರದ ದಿನ ಅಷ್ಟೇ. ಓಕೆ, ದಿನಾಲು ಹೋಗೋದು ಬೇಡ ನೀವು. ನಿಮ್ಮ ಮನೆ ದೇವ್ರದ್ದು ವಾರ ಯಾವುದಿರುತ್ತೆ ಅವತ್ತು ನಿಮ್ಮ ಮನೆ ದೇವ್ರಿಗೇನೆ ಹೋಗ್ಬೇಕು ನೀವು. ಓಕೆ, ಒಂದು ಗಂಟೆ ಅಲ್ಲಿ ಕುತ್ಕೋಬೇಕು. ನಿಮ್ಮ ಪರಿವಾರದವ್ರೆಲ್ಲರೂ ಹೋಗಬೇಕು. ಯಾಕಂದರೆ ನಿಮ್ಮ ಪರಿವಾರದವ್ರು ಪರಿವಾರಕ್ಕೆ ಎಲ್ಲನೂ ಮಾಟ ಮಂತ್ರ ಮಾಡಿರ್ತಾರೆ. ಅಥವಾ ನಿಮ್ಮ ಪರಿವಾರದವ್ರು ಎಲ್ಲರೂ ಹೋಗದೆ ಹೋಗದೆ ಇರೋದಕ್ಕೆ ಆಗಲ್ಲ ಮೇಡಮ್ ಅಂತ ಅಂದರೆ ನೀವು ಒಬ್ಬರು ಮಾತ್ರ ಹೋಗಿ ಒನ್ ಅವರಲ್ಲಿ ಕೂತ್ಕೋಬೇಕು. ಆಮೇಲೆ ಇನ್ನೊಂದು, ಶಿವನ ಗುಡಿಗೆ ಹೋಗಿ, ಶಿವನ ದೇವಾಲಯಕ್ಕೆ ಹೋಗಿ ಅಲ್ಲಿ ಶಿವಲಿಂಗ ಇರುತ್ತಲ್ವ, ಶಿವಲಿಂಗದ ಮೇಲೆ ಮೊಸರು ಲೇಪನ ಮಾಡ್ಬೇಕು ನೀವು ಸೋಮವಾರ. ಓಕೆ, ಮೊಸರು ಫುಲ್ಲು ಶಿವನ ಶಿವಲಿಂಗಕ್ಕೆ ಫುಲ್ಲು ಮೊಸರು ಲೇಪನ ಮಾಡಬೇಕು. ಫಸ್ಟು ನೀರಿಂದ ಸ್ನಾನ ಮಾಡಿಸಿ ಮೊಸರಿನ ಲೇಪನ ಮಾಡಬೇಕು ಸೋಮವಾರ. ನಿಮಗೆ ಕ್ಲಿಯರ್ ಆಗೋವರೆಗೂ ಇದನ್ನು ಮಾಡ್ತಾನೆ ಇರಬೇಕು. ಅಷ್ಟಕ್ಕೂ ಮೇಡಮ್ ನಮಗೆ ಕ್ಲಿಯರ್ ಆಗ್ತಾನೇ ಇಲ್ಲ, ಜಾಸ್ತಿ ಆಗಿಬಿಟ್ಟಿದೆ, ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದಾಗ ನೀವು ನನಗೆ ಕಾಲ್ ಮಾಡಿ, ನಾವು ಇಲ್ಲಿ ಅದನ್ನು ಬ್ಲ್ಯಾಕ್ ಮ್ಯಾಜಿಕ್ ನಿಮಗೆ ಏನು ಮಾಟ ಮಂತ್ರ ಮಾಡಿದ್ದಾರೆ ಅದನ್ನು ತೆಗೆದು ಹಾಕ್ತೀವಿ. ಯಾವ ಕಡೆಯವ್ರು ಮಾಡಿದ್ದಾರೆ, ತವ್ರ ಮನೆ ಕಡೆಯವ್ರು ಮಾಡಿದಾರ, ಗಂಡನ ಮನೆ ಕಡೆಯವ್ರು ಮಾಡಿದಾರ, ಫ್ರೆಂಡ್ಸ್ ಸರ್ಕಲಲ್ಲಿ ಮಾಡಿದಾರ, ಅದು ಗೊತ್ತಾಗುತ್ತೆ ನಮಗೆ. ನಮ್ಮ ಹತ್ರ ನೀವು ಇದು ಮಾಡಿದಾಗ ಯಾರು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಪರಿಹಾರ ಏನು ಮಾಡಬೇಕು ಅಂತಲೂ ನಮಗೆ ಗೊತ್ತಾಗುತ್ತೆ. ಓಕೆ, ಫಸ್ಟು ನಿಮ್ಮ ಮನೇಲೇ ನೀವು ಇದನ್ನೆಲ್ಲ ಮಾಡಿ, ಅಲ್ಲೇ ಕ್ಲಿಯರ್ ಆಗುತ್ತೆ ಅದು. ಅಲ್ಲಿ ಒಂದು ವೇಳೆ ಕ್ಲಿಯರ್ ಆಗಲಿಲ್ವಾ, ನೀವು ತಕ್ಷಣ ಜಾಸ್ತಿ ಹೊತ್ತು ಬಿಡಬಾರ್ದು, ತಕ್ಷಣಕ್ಕೆ ನಮಗೆ ಕಾಂಟ್ಯಾಕ್ಟ್ ಮಾಡಿ ಅದನ್ನು ಉಲ್ಟಾ ಅವ್ರಿಗೆ ಹೋಗಿಬಿಡ್ಬೇಕು, ಆ ಥರ ಆಗುತ್ತೆ. ಆ ಥರ ನಾವು ಮಾಡ್ತೀವಿ. ಯಾಕಂದರೆ ಈ ಎರಡು ಮೂರು ವರ್ಷದಿಂದನೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ತುಂಬ ಆಗಿಬಿಟ್ಟಿದ್ದಾರೆ. ಅದು ಆಗುತ್ತೆ, ಪ್ರಭಾವ ಬೀರುತ್ತೆ. ಓಕೆ, ಅವರು ನಿಮ್ಮ ಮೇಲ್ ಮಾಡಿದ್ರೆ ಒಂದು ಗೊಂಬೆ ಅಂತ ಇಟ್ಕೊಂಡ್ಬಿಟ್ಟು ನಿಮಗೆ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಆ ಗೊಂಬೆಗೆ ಯಾವ ಭಾಗಕ್ಕೆ ಅವರು ಏನೇನು ಮಾಡ್ತಾ ಇರ್ತಾರೆ, ಆ ನಿಮ್ಮ ಶರೀರದಲ್ಲಿ ಆ ಭಾಗಕ್ಕೆ ನಿಮಗೆ ತೊಂದರೆಗಳು ಶುರು ಆಗುತ್ತೆ. ಓಕೆ, ಒಂದು ಎರಡು ಗೊಂಬೆ ಮಾಡಿಬಿಟ್ಟು ಜಗಳ ಮಾಡೋದಕ್ಕೆ ಮಾಡ್ತಾರೆ. ಅಂದರೆ ಗಂಡ ಹೆಂಡ್ತಿರ ಜೊತೆ ಜಗಳ ಬರಬೇಕು ಅಂತ ಜಗಳ ಮಾಡಿಸೋದಕ್ಕೆ ಶುರು ಮಾಡ್ತಾರೆ.
ತುಂಬ ಡೇಂಜರಸ್ ಇದು, ಮಾರಣಾಂತಕ ಅಂದರೆ ಮರಣ ಸಾಯೋ ಥರನೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ. ಆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರೇನು ಒಳ್ಳೆ ಸಾವು ಸಾಯಲ್ಲ, ತುಂಬ ಕೆಟ್ಟ ಸಾವೇ ಸಾಯೋದು ಅವರು. ಅವ್ರಿಗೆ ಯಾವತ್ತೂ ಮೋಕ್ಷ ಇಲ್ಲ, ಯಾವತ್ತೂ ಮೋಕ್ಷ ಇಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರಿಗೆ. ಆಮೇಲೆ ಮಾಡಿಸೋರಿಗೆ, ಯಾರು ಮಾಡಿಸ್ತಾರಲ್ಲ ಅವ್ರಿಗೂ ಕೂಡ ಮೋಕ್ಷ ಇಲ್ಲ. ಪಾಪ, ಕೆಟ್ಟ ಪಾಪ ಬರುತ್ತೆ. ಓಕೆ, ಮುಂದೆ ಜಗಳಾಡಬೇಕು, ಏನಿದ್ರು ಮುಂದೆ ಜಗಳಾಡಬೇಕು, ಮುಂದೆ ಬಗೆಹರಿಸ್ಕೋಬೇಕು. ಅದನ್ನು ಬಿಟ್ಟು ಬ್ಲ್ಯಾಕ್ ಮ್ಯಾಜಿಕ್ ಹಿಂದೆ ಕೂತ್ಕೊಂಡ್ಬಿಟ್ಟು ಒಬ್ಬರ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ತುಂಬ ದೊಡ್ಡ ತಪ್ಪು. ಅವ್ರಿಗೆ ಮೋಕ್ಷ ಯಾವತ್ತೂ ಸಿಗಲ್ಲ. ಅವ್ರಿಗೆ ಎಂಥ ಲೋಕಕ್ಕೆ ಹೋಗಿ ಬೀಳ್ತಾರೆ ಗೊತ್ತಾ? ನಾನು ಹೇಳಲ್ಲ, ಹೇಳ್ಕೊಳ್ಳೋಕ್ಕಾಗದೇ ಇರೋ ಅಂಥ ಲೋಕಕ್ಕೆ ಹೋಗಿ ಅವ್ರು ಬೀಳ್ತಾರೆ. ಅವ್ರು ಅದನ್ನು ಅನುಭವಿಸ್ಲೇಬೇಕು. ಓಕೆ, ಇದೇ ಇದೇ ಜನ್ಮದಲ್ಲಿನೇ ಅವ್ರು ಅನುಭವಿಸ್ತಾರೆ. ಇಲ್ಲಿ ಅನುಭವಿಸಿನೇ ಅಲ್ಲಿ ಮೇಲೂ ಅನುಭವಿಸ್ಬೇಕು ಅವರು, ಅಲ್ವಾ? ಆಮೇಲೆ ನಿಮಗೆ ಯಾವುದೇ ಸಮಸ್ಯೆ ಇದೆ ಅಂದ್ರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಈ ಬ್ಲ್ಯಾಕ್ ಮ್ಯಾಜಿಕ್ ತುಂಬ ನಾನು ಕೂಡ ಅನುಭವಿಸಿದ್ದೀನಿ, ತುಂಬ ಕೆಟ್ಟದ್ದು. ಓಕೆ, ನಾವು ನಮ್ಮ ಶರೀರದಲ್ಲಿ ಏನಾಗ್ತಾ ಇದೆ ಅಂತಲೇ ನಮಗೆ ಗೊತ್ತಾಗಲ್ಲ. ಇವಾಗ ನಮ್ಮ ಸಿಸ್ಟ್ರಿಗೂ ಕೂಡ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರು, ಆಗದೆ ಇರೋರು, ಅವ್ರದ್ದು ನಾವು ತೆಗ್ದು ಹಾಕಿದ್ದೀವಿ. ಆದರೆ ಏನು ಶರೀರದಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಒಂದೊಂದು ಸತಿ ಅಂತೂ ಸಾಯೋ ಥರ ಸಂಕಟ, ಆ ರೀತಿ ಬಾಡಿನಲ್ಲಿ ಅದೇನಾಗ್ತಾ ಇದೆ ಅಂತ ಅರ್ಥನೇ ಆಗಲ್ಲ, ಆ ಥರ ಆಗ್ತಾ ಇರುತ್ತೆ. ಓಕೆ, ಆಮೇಲೆ ಕಮೆಂಟ್ ಹಾಕಿದ್ದಾರೆ, ಅವರ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ಏನಂತ ಕಮೆಂಟ್ ಹಾಕಿದ್ದಾರೆ, ಒಂದು ಶರೀರದಲ್ಲಿ ಪ್ರೇತಾತ್ಮ ಸೇರಿಕೊಂಡಾಗ ಆ ಶರೀರ, ಆ ವ್ಯಕ್ತಿಯ ಸಾವಾದಾಗ ಆ ಪ್ರೇತಾತ್ಮ ಎಲ್ಲಿ ಹೋಗುತ್ತೆ, ಆಮೇಲೆ ಆ ವ್ಯಕ್ತಿಯ ಆತ್ಮ ಎಲ್ಲಿ ಹೋಗುತ್ತೆ ಅಂತ ಕೇಳಿದ್ದಾರೆ. ಅದ್ರ ಬಗ್ಗೆ ನಾನು ವಿಡಿಯೋ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋ. ಮೊನ್ನೆ ನಾನು ಯೂನಿವರ್ಸಿಂದ ಮೆಸೇಜ್ ನೋಡಿದಾಗ ಅಲ್ಲಿ ಮೆಸೇಜ್ ಬಂದಿರೋದು, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ನಿಮ್ಮ ಪ್ರೀತಿಯ ಜನ ಮೇಲೆ ಅವರು ನಿಮಗೆ ಸಂದೇಶ ಕಳಿಸಿರೋದು, ನೀವು ಮನೆ ಒಳಗಡೆ ಜಾಸ್ತಿ ಹೊತ್ತು ಒಬ್ಬರೇ ಕೂತ್ಕೋಬಾರ್ದು, ಆಮೇಲೆ ಅಳಬೇಡಿ, ಹೊರಗಡೆ ಬನ್ನಿ. ಅವರು ನಿಮಗೆ ಕಾಂಟ್ಯಾಕ್ಟ್ ಆಗೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ನಿಮ್ಮ ಮನೆ ಒಳಗಡೆ ನೆಗೆಟಿವ್ ಎನರ್ಜಿ ಕೂಡಿರೋದ್ರಿಂದ ಅವರು ಪ್ರವೇಶ ಮಾಡೋಕ್ಕಾಗ್ತಾ ಇಲ್ಲ. ಓಕೆ, ಅದು ನೆಗೆಟಿವ್ ಎನರ್ಜಿ ಮಾಡ್ತಾ ಇರೋದು ಕೂಡ ನೀವೇನೆ ಮನೆಗೆ. ಓಕೆ, ಅದಕ್ಕೆ ಹೊರಗಡೆ ಬನ್ನಿ. ನೋಡಿ, ಪಾರ್ಕಲ್ಲಿ ಬಂದು ಹುಲ್ಲು ಮೇಲೆ ನೀವು ವಾಕ್ ಮಾಡಿ, ಆಮೇಲೆ ದೇವಾ ದೇವಸ್ಥಾನಕ್ಕೆ ಹೋಗಿ ಫ್ರೆಂಡ್ ಜೊತೆ ಕೂಡ್ಕೊಳ್ಳಿ, ಏನಾದರೂ ನಿಮ್ಮನ್ನು ನೀವು ಕೆಲಸದಲ್ಲಿ ತೊಡಗಿಸ್ಕೊಳ್ಳಿ. ಓಕೆ, ನಿಮ್ಮ ಪ್ರೀತಿಯ ಜನ ಸಂದೇಶ ಕಳಿಸಿರೋದು. ಅವರು ನಿಮಗೆ ಕಾಂಟ್ಯಾಕ್ಟ್ ಆಗ್ತಾರೆ ನೇಚರ್ ರೂಪದಲ್ಲಿ. ಓಕೆ, ಗಾಳಿಯ ರೂಪದಲ್ಲಿ ಅವರು ನಿಮಗೆ ನಿಮ್ಮನ್ನು ತಪ್ಕೋಬೇಕು, ನಿಮ್ಮನ್ನು ಅಪ್ಕೋಬೇಕು ಅವರು. ಓಕೆ, ನಿಮ್ಮನ್ನು ಅಪ್ಕೋಬೇಕು, ನಿಮ್ಮನ್ನು ಮುದ್ದಾಡಬೇಕು ಅಂದರೆ ನೀವು ಎಲ್ಲಿ ಬಂದಾಗ ಅವರು ನಿಮಗೆ ಮುದ್ದಾಡೋಕ್ಕಾಗತ್ತೆ ಹೇಳಿ? ನೀವು ಹೊರಗಡೆ ಬಂದಾಗ ಅವರು ನಿಮ್ಮನ್ನು ಮುದ್ದಾಡ್ತಾರೆ, ನಿಮ್ಮನ್ನು ಅಪ್ಕೋತಾರೆ. ಶಾಂತವಾದ ಪ್ರದೇಶ, ನೇಚರಲ್ಲಿ. ಓಕೆ, ಶಾಂತವಾದ ಅಂದರೆ ಗಿಡ ಮರ ಹಕ್ಕಿ ಪಕ್ಷಿ ಎಲ್ಲಿರುತ್ತೆ ಅಲ್ಲಿ ಹೋಗಿ ಶಾಂತವಾಗಿ ಕುತ್ಕೊಳ್ಳಿ. ಓಕೆ, ಆ ನೇಚರ್ ಗಾಳಿ ನಿಮ್ಮ ಶರೀರದಲ್ಲಿ ಹೋಗಬೇಕು, ಒಳಗಡೆ ಮನೆ ಒಳಗಡೆ ಕುತ್ಕೋಬೇಡಿ. ಆಗಾನೇ ಅವರು ನಿಮ್ಮನ್ನು ಬಿಟ್ಟು ಹೋಗಿರೋರು ನಿಮ್ಮನ್ನು ಅಪ್ಕೋತಾರೆ, ನಿಮ್ಮನ್ನು ಮಾತಾಡಿಸ್ತಾರೆ. ಓಕೆ, ನೋಡಿ ನವಿಲು ಕೂಗ್ತಾ ಇದೆ ಅಲ್ವಾ? ನಾನು ಹೇಳ್ತಾ ಇರೋದು ಸತ್ಯ. ಓಕೆ, ನೀವು ಹೊರಗಡೆ ಬನ್ನಿ, ಅವ್ರು ನಿಮ್ಮನ್ನು ಭೇಟಿ ಆಗಬೇಕು, ನಿಮ್ಮನ್ನು ಅಪ್ಕೋಬೇಕು. ಓಕೆ, ನೀವು ಹೊರಗಡೆ ಬಂದರೆ ಮಾತ್ರ ಸಾಧ್ಯ. ಸರಿ, ನಿಮಗೆ ನಾನು ಇವಾಗಲೇ ಹೇಳಿದ್ನಲ್ಲ ಫಸ್ಟು, ನಿಮಗೆ ಕಂಟ್ರೋಲ್ ಆಗಲಿಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ನಿಮ್ಮ ಮನೆಯಲ್ಲೇ ನಿಮಗೇನೆ ಕಂಟ್ರೋಲ್ ಆಗಲಿಲ್ಲ ಅಂದರೆ ನಮಗೆ ಕಾಲ್ ಮಾಡಿ ಅದನ್ನು ತೆಗೆದು ಹಾಕ್ತೀವಿ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.